ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದು ಗುರುವಾರ ವಿಡಿಯೋ ಮಾಡಿದ್ದು, ನಾನು ಶುಕ್ರವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರಾಯರ ದರ್ಶನಕ್ಕೆ ಹೋಗ್ತಾಯಿದ್ದೀನಿ. ನಮ್ಮ ಮನೆ ಹತ್ರನೇ ಇರೋದು ರಾಯರ ಮಠ. ಮಳೆ ಬಂದಂಗಿತ್ತು, ವೆದರ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ರಾಯರ ಮಠದ ಹತ್ರ ರಾಯರ ದರ್ಶನ ಮಾಡಿ ಇವತ್ತು ನನ್ನ ನಾಲ್ಕನೇ ಗುರುವಾರ ರಾಯರಿಗೆ ಬೆಲ್ಲದ ದೀಪ ಆರತಿ ಮಾಡ್ತಾಯಿದ್ದೀನಿ. ಐದು ಗುರುವಾರ ಅಂದ್ಕೊಂಡಿದ್ದೀನಿ, ಇದು ನಾಲ್ಕು ವಾರ ಕಂಪ್ಲೀಟ್ ಆಯಿತು. ಖುಷಿ ಆಯಿತು, ತುಂಬ ಖುಷಿ ಆಯಿತು. ನೋಡಿರಿ, ಈ ಥರ ಅಕ್ಕಿ ಬೆಲ್ಲ ಎಲ್ಲ ತುಪ್ಪದಲ್ಲಿ ದೀಪ ಅಂಟಿಸಿ ಒಳಗಡೆ ಇಕ್ಕಬಾರ್ದು ರಾಯರ ಮಠದಲ್ಲಿ, ನಾನು ಈಚೆ ಇಕ್ಕಬೇಕು, ಯಾಕೆಂದರೆ ಒಳಗಡೆ ಓಡಾಡೋಂಗಿಲ್ವಲ್ಲ. ಅದರಿಂದ ಎಲ್ಲ ಮುಗಿಸ್ಕೊಂಬಂದು ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ಇವತ್ತು ಸ್ವಲ್ಪ ವರಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಶಾಪಿಂಗ್ ಎಲ್ಲಪ್ಪ ಅಂದರೆ ಯಾವಾಗೂ ಚಿಕ್ಕಪೇಟೆ ಹೋಗ್ತೀನಿ ವರ್ಷ ವರ್ಷ. ಈ ಸತಿ ಬೈ ಚಾನ್ಸ್ ಇದು ಕೊಟ್ಟೋಗೋಣ, ಬ ಯಾವುದಕ್ಕೆ ಮಲ್ಲೇಶ್ವರಂಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಏಕೆಂದರೆ ಯಾವಾಗ ಒಂದೇ ಜಾಗದಲ್ಲಿ ಏನು ತೊಗೊಳ್ಳೋದು, ರಶ್ ಬೇರೆ ಇರುತ್ತೆ, ಮಲ್ಲೇಶ್ವರಂಗೆ ಹೋಗೋಣ ಅಂತ ರೆಡಿ ಆಯಿತು. ಹನ್ನೆರಡು ಗಂಟೆಗೆ ಮನೆಗೆ ಬಿಟ್ಟೆ. ಮನೆಗೆ ಬಿಟ್ಟ ತಕ್ಷಣ ನಮ್ಮ ಮನೆ ಹತ್ರನೇ ಇರೋದು, ಏನು ದೂರ ಏನಿಲ್ಲ. ಫಸ್ಟು ಬಸ್ಗೆ ಹೋಗಿ ಆಮೇಲೆ ಮೆಟ್ರೋಗೆ ಹೋಗ್ಬೇಕು. ಒಂದು ಐದೈದು ರೂಪಾಯಿ ಅಷ್ಟೇ ಫ್ರೆಂಡ್ಸ್ ಬಸ್ಸಿಂದ ನಮ್ಮ ಮೆಟ್ರೋಗೆ. ಸ್ವಲ್ಪ ಹತ್ರನೇ ಇದ್ದೀನಿ ನಾನು. ಮೆಟ್ರೋ ಸ್ಟೇಷನಿಗೆ ಬಂದ್ವಿ. ನೋಡಿದ್ರೆ ನಾವೇನು ಅಂದ್ಕೊಂಡ್ವಿ, ಇವತ್ತು ಗುರುವಾರ ನಾನು ರಾಯರ ಪೂಜೆ ಮುಗಿಸ್ಕೊಂಡು ಬಂದ್ನಲ್ವ, ಹನ್ನೆರಡು ಗಂಟೆಗೆ ಬಿಟ್ಟೆ. ನಾವು ಮಧ್ಯಾಹ್ನ ಬಿಡ್ತಾಯಿದ್ದೀವಿ, ಜನನೇ ಇರಲ್ಲ, ಸೀಟ್ ಬೇಜಾನ್ ಇರುತ್ತೆ ಅಂತ ಬಿಲ್ಡಪ್ ಕೊಟ್ಕೊಂಡು ಹೋದರೆ ಅಲ್ಲಿ ಏನು ಜನ ನೋಡಿದ್ರೆ ಫ್ರೆಂಡ್ಸ್ ಭಯಂಕರ. ಏನು ಎಲ್ಲಿರೋ ಹೆಣ್ಮಕ್ಳೆಲ್ಲ ಮೆಟ್ರೋದಲ್ಲೇ ಇದ್ದಾರಾ ಅನ್ಸ್ಬಿಟ್ಟಿತ್ತು. ಶಾಪಿಂಗ್ಗಳಿಗೆ ಎಲ್ಲ ಶಾಪಿಂಗೇ, ನೈಂಟಿ ನೈನ್ ಪರ್ಸೆಂಟ್ ಶಾಪಿಂಗೇ ಇದ್ದಾರೆ. ಮಿಕ್ದವರೆಲ್ಲ ಕೆಲಸಕ್ಕೆ ಕಾಲೇಜಿಗೆ ಹೋಗ್ತಾಯಿದ್ದಾರೆ. ಮೆಟ್ರೋ ಸ್ಟೇಷನ್ ಮಾತ್ರ ಸಖತ್ತಾಗಿ ಕಟ್ಟಿದ್ರು ನೋಡ್ರಿ, ಒಂಥರ ವೆರೈಟಿಗೆ ಡಿಸೈನ್ ಮಾಡಿಬಿಟ್ಟಿದ್ದಾರೆ. ಇದು ಆಪೋಸಿಟ್ ಅನಿಸುತ್ತೆ ಇದು ಮೆಟ್ರೋ ಸ್ಟೇಷನ್ನು. ನಾವು ಹೋಗೋಷ್ಟಕ್ಕೆ ಆಲ್ರೆಡಿ ಹನ್ನೆರಡು ಕಾಲಾಗೋಗಿತ್ತು. ಇದು ವೈಟ್ ಫೀಲ್ಡ್ಗೆ ಹೋಗುತ್ತೆ ಈ ಮೆಟ್ರೋ. ಆಲ್ರೆಡಿ ನಾವು ಹೋಗೋ ಅಷ್ಟಕ್ಕೆ ಇನ್ನೇ ಒಂದು ಟ್ರೈನ್ ಮಿಸ್ ಆಯಿತು. ಹಂಗಂತ ಎದ್ದು ಬಿದ್ದು ಬರೋಕ್ಕಾಗಲ್ವಲ್ಲ, ಸರಿ ವೆಯ್ಟ್ ಮಾಡಿದ್ರಿ. ಇನ್ನೇನು ಬಂತು ಒಂದು ಐದು ನಿಮಿಷಕ್ಕೆ, ಐದು ನಿಮಿಷನೂ ಇಲ್ಲ ಫ್ರೆಂಡ್ಸ್, ಇಷ್ಟು ಸೆಕೆಂಡ್ಸ್ ಇರುತ್ತಲ್ವ ಅಷ್ಟರೊಳಗಡೆ ಬಂತು. ನೋಡಿದ್ರೆ ನಾವೇನು ಅಂದ್ಕೊಂಡ್ವಿ, ಮೆಟ್ರೋದಲ್ಲೂ ಜಾಗ ಇರುತ್ತೆ ಬೇಜಾನು, ಹನ್ನೆರಡುವರೆಲಿ ಯಾರು ಇರ್ ನೋಡಿದ್ರೆ ಫ್ರೆಂಡ್ಸ್ ಭಯಂಕರ ರಶ್ಶು, ಬರೀ ಹೆಣ್ಮಕ್ಳೇ. ನಾವು ಲೇಡೀಸ್ ಕಂಪಾರ್ಟ್ಮೆಂಟ್ಗೆ ಯಾಕಲ್ವ ಎಕ್ಕೋದು, ಆಮೇಲೆ ಅಲ್ಲಿ ಎಕ್ಕಿದ್ವಿ ನಾವು. ಮೆಜೆಸ್ಟಿಕ್ಕಲ್ಲಿ ಮಲ್ಲೇಶ್ವರಂಗೆ ಚೇಂಜ್ ಮಾಡಬೇಕು. ಮೆಜೆಸ್ಟಿಕ್ಕಲ್ಲಿ ಬಂದ್ವಿ. ಇಲ್ಲಿ ಇದು ಎಲ್ಲೇ ಅಂದರೆ ಮಲ್ಲೇಶ್ವರಂ ಆ ಕಡೆ ಹೋಗುತ್ತಲ್ವ, ಆಪೋಸಿಟು ವೈಟ್ ಫೀಲ್ಡ್ ಆಪೋಸಿಟ್ಗೆ ಹೋಗ್ಬೇಕು ನಾವು. ಅಲ್ಲಂತೂ ಭಯಂಕರ, ಎಲ್ಲಿರೋ ಜನ ಎಲ್ಲ ಮೆಟ್ರೋದಲ್ಲೇ ಇದ್ದಾರೆ ಅನಿಸುತ್ತೆ. ಕಾರಲ್ಲೂ ಹೋಗ್ತಾರೆ, ಬಸ್ಸಲ್ಲೂ ಹೋಗ್ತಾರೆ, ಟ್ರೈನಲ್ಲೂ ಫ್ಲೈಟಲ್ಲೂ ಹೋಗ್ತಾರೆ. ಲಾಸ್ಟಿಗೆ ಬಂತು, ನಾವು ಹೋಗೋಷ್ಟು ಕರೆಕ್ಟಾಗಿ ಬಂತು ನೋಡಿ. ಒಂದು ಒಂದೇ ಸ್ಟಾಪು ಫ್ರೆಂಡ್ಸ್, ಮೆಜೆಸ್ಟಿಕ್ಕಿಂದ ನೆಕ್ಸ್ಟ್ ಸ್ಟಾಪ್ ಬಂದು ಮ ಮಲ್ಲೇಶ್ವರಂ ಮಂತ್ರಿ ಸ್ಕ್ವೇರ್ ಮಾಲು ಹೋದ್ವಿ. ಅಲ್ಲಿ ಅಲ್ಲಂತೂ ತುಂಬ ವರ್ಷ ಆದಮೇಲೆ ನಾನು ಹೋಗಿದ್ದು ಮಲ್ಲೇಶ್ವರಂಗೆ. ನೋಡ್ರಿ ಎಷ್ಟು ರಶ್ ಇದೆ ನೋಡಿ, ಬರೋರು ಬರ್ತಾನೇ ಇದ್ದಾರೆ. ಅಲ್ಲಿ ನೋಡಿದ್ರೆ ಜಾಗ ಸಿಕ್ಕಿಲ್ಲ. ನಾವು ಅಂದ್ಕೊಂಡ್ವಿ ನೆಕ್ಸ್ಟ್ ಸ್ಟಾಪೇ ಅಲ್ವಾ, ಆರಾಮಾಗಿ ನಿಂತ್ಕೊಂಡೇ ಹೋಗೋಣ ಅಂತ ಮಲ್ಲೇಶ್ವರಂಗೆ ಹೋದ್ವಿ. ನಮ್ಮ ಹೆಣ್ಮಕ್ಳ ಕಣ್ಣುಗಳು ಸುಮ್ಮನೆ ಇರ್ತಾವ, ಕಾಸು ಕಾಸು ಖರ್ಚಾಗೋದು ಹೆಂಗೆ, ಅದು ಇದು ನೋಡಿದ್ವಿ. ಆಂಟಿ ನೈಟಿ ಅದಂತೆ ನೈಟ್ ಡ್ರೆಸ್ಸು ಏನೋ ನೋಡಿದ್ರು. ಅದ್ಯಾಕೋ ಫ್ರೆಂಡ್ಸ್ ನನಗೆ ಸೆಟ್ ಆಗಿಲ್ಲ, ನನಗೆ ಕಂಫರ್ಟಬಲ್ ಅನಿಸಿಲ್ಲ ಅಲ್ಲಿ ಡ್ರೆಸ್ಸು. ಅಂದರೆ ಎಲ್ಲ ಚೆನ್ನಾಗಿತ್ತು, ನನಗಿಷ್ಟ ಆಗಿಲ್ಲ, ನನಗೆ ತಗೊಳ್ಬೇಕು ಅಂತ ಅನಿಸಿಲ್ಲ. ಸುಮ್ಮನೆ ಒಂದು ಅಕ್ಕತ್ ನೋಡ್ತಾಯಿದ್ರು. ನಾನು ಒಂದು ಹಂಗೆ ನಾನು ಹೇಳ್ಬೇಕಂದ್ರೆ ಸೀರೆಗೋಸ್ಕರ ಹೋಗಿದ್ದು. ನಾವು ಹೋಗಿದ್ದು ನಾವು ಅಂದ್ಕೊಂಡಿದ್ದು ತಗೊಂಡು ಯಾವತ್ತು ಬರ್ತೀವಿ, ಅದಕ್ಕೊಂದು ಐದಾರು ಎಕ್ಸ್ಟ್ರಾ ಹಾಕ್ಕೊಂಡೇ ಬರ್ತೀವಿ. ಆಮೇಲೆ ಹಂಗೆ ಬೇಲ್ಪುರಿ ತಿಂದ್ಕೊಂಡು ಹಂಗೆ ಶಾಪಿಂಗ್ ನೋಡಿದ್ವಿ. ಇಲ್ಲಿ ವ್ಯಾನಿಟಿ ಬ್ಯಾಗ್ ಮಾತ್ರ ಮಸ್ತ್ ಇತ್ತು ಫ್ರೆಂಡ್ಸ್. ಏನಂದರೆ ತೌಸಂಡ್ ಹೇಳಿದ್ರು, ನಾನು ಏಯ್ಟ್ ಹಂಡ್ರೆಡಿಂದ ಕೇಳಿದೆ, ಅವ್ರು ಕೊಡಲ್ಲ ಅಂದರು. ಸೈಲೆಂಟಾಗಿ ಮುಂದಕ್ಕೆ ಹೋದೆ. ಏಯ್ಟ್ ಹಂಡ್ರೆಡಿಗೆ ಈ ಥರದ್ದು ಏನು ಬರಲ್ಲಮ್ಮ, ಚಿಕ್ಕ ಪರ್ಸು ಬರಲ್ಲ ಅಂದರು. ಸರಿ ಸರಿ ನೀನೇ ಇಕ್ಕಪ್ಪ ಅಂತ ಮುಂದಕ್ಕೆ ಹೋದ್ವಿ. ಡ್ರೆಸ್ ಮಾತ್ರ ಮಸ್ತಾಗಿತ್ತು. ಸಾವಿರ ರೂಪಾಯಿಗೆ ಮೂರು ಸೆಟ್ಟು ಫ್ರೆಂಡ್ಸ್. ಅಂದರೆ ಕ್ವಾಲಿಟಿ ಅಷ್ಟೇ ಹೇಳ್ಕೊಳ್ಳೋ ಥರ ಇಲ್ಲ. ನಾವು ನಾಲ್ಕು ಕೇಳಿದ್ವಿ, ಇಲ್ಲ ಕೊಡೋಕ್ಕಾಗಲ್ಲ ಅಂದರು. ನೋಡಿರಿ, ಈ ಆಂಟಿ ನೋಡ್ತಾ ಇದ್ರಲ್ಲ, ಅದು ಸಾವಿರ ರೂಪಾಯಿಗೆ ಮೂರು ಸೆಟ್ಟು. ನಾ ಅಂದರೆ ಚೆನ್ನಾಗಿದೆ, ಓಕೆ ಹಾಕು ತೊಗೋಬೋದು. ಈ ಕೆಲ್ಸಕ್ಕೆ ಹೋಗೋರು, ಕಾಲೇಜ್ಗೆ ಹೋಗೋ ಮಕ್ಳಿಗೆ ಸಖತ್ ಯೂಸ್ ಆಗುತ್ತೆ ಈ ಥರದ್ದು. ಈ ಟಾಪ್ಸ್ ಬಂದು ತ್ರೀ ಫಿಫ್ಟಿ ಅಂತೆ, ಕಾಟನು, ಪ್ಯೂರ್ ಕಾಟನ್ ಅಂತ ಹೇಳ್ದ. ಇದು ಅಷ್ಟೇ ತೌಸಂಡ್ಗೆ ಫೋರ್ ಫೋರೋ ಫೈವ್ ಟಾಪ್ಸು. ನನಗೆ ತಗೊಳ್ಬೇಕು ಅಂತ ಯಾವುದೂ ಅನಿಸಿಲ್ಲ ಫ್ರೆಂಡ್ಸ್. ಸುಮ್ಮನೆ ಹೋದೆ ಮಲ್ಲೇಶ್ವರಂಗೆ. ನಮ್ಮ ಆಂಟಿ ಅದೇ ಅಂದರು, ಮಲ್ಲೇಶ್ವರಂಗೆ ಹೋಗೋಣ ಅಂದೆ, ಯಾಕೆ ಏನೂ ತೊಗೊಂಡಿಲ್ಲ ಅಂತ. ನನ್ಗೆ ತಗೊಳ್ಬೇಕು ಅಂತ ಅನಿಸಲ್ಲ. ನಾನು ಅಂಗಡಿಗೂ ಎಲ್ಲೇ ಹೋದ್ರು ಫ್ರೆಂಡ್ಸ್ ಎಲ್ಲ ತೆಗೆಸ್ಬಿಟ್ಟು ಲಾಸ್ಟಲ್ಲಿ ನಂಗೆ ಅದು ಬೇಡ ಇದು ಬೇಡ ಅನ್ನಲ್ಲ. ನನಗೇನು ಬೇಕೋ ಅದು ನನಗೆ ಕಾಣಿಸುತ್ತೆ, ಒಂದೇ ತೊಗೊತೀನಿ, ಒಂದೇ ಸೆಲೆಕ್ಷನ್ ಮಾಡಿ ಬಂದುಬಿಡ್ತೀನಿ. ನೋಡಿರಿ, ಈ ಡ್ರೆಸ್ಸು ಸಾವಿರದ ಇನ್ನೂರು ರೂಪಾಯಿ ಅಂತೆ, ಆದರೆ ಸಖತ್ತಾಗಿತ್ತು, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನೀವು ಫೋ ನನಗೆ ಮೆಸೇಜ್ ಹಾಕಿ. ನಂಗೆ ಇಡೀ ಡ್ರೆಸ್ಸು ಅಷ್ಟೇ, ಯಾವುದನ್ನ ತೊಗೊಳ್ಳಿ ಸಾವಿರ ರೂಪಾಯಿ ಅಂತೆ. ಸರಿ, ಮಲ್ಲೇಶ್ವರಮಲ್ಲಿ ಇನ್ನೂ ಅಲ್ಲೇ ಇದ್ವಿ. ಯಾಕೋ ನನಗೆ ಅನ್ನಿಸ್ತು ಇಲ್ಲಿ ಎಷ್ಟಿದ್ರೂ ನಮ್ಗೆ ಟೈಮ್ ವೇಸ್ಟ್ ಆಗುತ್ತೆ ಹೊರತು ಯೂಸ್ ಇಲ್ಲ ಅಂದ್ಬಿಟ್ಟು. ಮತ್ತು ಇಲ್ಲೊಂದು ಪರ್ಸ್ ಇತ್ತು, ಅದಂತೂ ಮಲ್ಲೇಶ್ವರಮಲ್ಲೇ ಪರ್ಸ್ ನೋಡಿದೆ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಸ್ವಲ್ಪ ಕಾಸ್ಟ್ಲಿ ಹೇಳ್ದೆ, ಮುನ್ನೂರೈವತ್ತು ಹೇಳ್ದೆ, ನಾನು ಟೂ ಫಿಫ್ಟಿ ಕೇಳಿದೆ. ಅವನು ಮುಂದಕ್ಕೆ ಹೋಗಮ್ಮ, ನಾನು ಆ ರೇಂಜಿಗೆ ಕೊಡಲ್ಲ ಅಂದ್ಬಿಟ್ಟ. ಸ್ಯಾರಿ ಉಟ್ಕೊಂಡೋಗಿ ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಎಲ್ಲನ ಫಂಕ್ಷನ್ಗೆ ತೊಗೊಂಡೋಗೋಕ್ಕೆ. ಅಂದರೆ ಅದ್ರಲ್ಲಿ ಒಂದು ಫೋನ್ ಕೂಡ ಇಡ್ಸೋ ಥರ ಇಲ್ಲ. ಯಾಕೆ ಅಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಮುಂದೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ನಾವು ಹೆಣ್ಮಕ್ಳು ಹಂಗೆ ಅಲ್ವಾ, ಇಲ್ಲಿ ಬಾರ್ಗಿಂಗ್ ಮಾಡಿ ನೆಕ್ಸ್ಟ್ ಅಂಗಡಿಗೆ ಹೋಗೋದು. ಮತ್ತು ಇಲ್ಲಿ ಹೊಸ್ಗೆ ಸಾಮಾನು, ನಾವು ಪೂಜೆ ಸಾಮಾನು, ಇದಕ್ಕೆ ವರಲಕ್ಷ್ಮಿ ಹಬ್ಬಕ್ಕೆಲ್ಲ ಇಡ್ತೀವಲ್ಲ ಆ ಥರ ಇಕ್ಕಿದ್ರು. ಏನು ಚೆನ್ನಾಗಿ ಅಲಂಕಾರ. ಮತ್ತು ಅಲ್ಲ ತುಂಬ ಟೈಮ್ ವೇಸ್ಟ್ ಬೇಡ ಅಂದ್ಬಿಟ್ಟು ಡೈರೆಕ್ಟಾಗಿ ಆಟೋ ಮಾಡ್ಕೊಂಡು ಬಂದ್ವಿ, ಚಿಕ್ಕಪೇಟೆಗೆ ಬಂದ್ವಿ. ಚಿಕ್ಕಪೇಟೆ ಅಂದರೆ ಇಲ್ಲಿ ಯಾವುದದು D D V G Iyengar road ಯಾವುದೋ ಅಂತೆ. ಬಂದ್ವಿ, ತುಂಬ ಹೊಟ್ಟೆ ಹಸಿತಾಯಿತ್ತು. ಮಶ್ರೂಮ್ ಬಿರಿಯಾನಿ ತೊಗೊಂಡ್ವಿ ನಾನು ಆಂಟಿ. ಅದು ನೋಡಿದ್ರೆ ನೋಡೋಕೆ ಸ್ವಲ್ಪ ಕಾಣಿಸುತ್ತೆ, ಒಂದು ಸ್ಪೂನ್ದ ಐದಾರು ಸ್ಪೂನ್ ತಿನ್ನೋಷ್ಟು ಹೊಟ್ಟೆ ತುಂಬಿಡ್ತು. ಹೊಟ್ಟೆ ಬಿದ್ದರೆ ತಾನೇ ನಾವು ಶಾಪಿಂಗ್ ಮಾಡೋಕ್ಕೆ ಶಕ್ತಿ ಬರೋದು. ಸರಿ ಅಂತ ಎಲ್ಲ ತಿಂದು ನೀಟಾಗಿ ಕಾಫಿ ಕುಡಿದು ಹಂಗೆ ಹೊರಟ್ವಿ. ನಾವು ಹೊರಟ್ವಿ, ಇನ್ನೇನು ಚೂರು ಮುಂದಕ್ಕೆ ಹೋದ್ವಿ, ಮಳೆ ಬಂದ್ಬಿಡ್ತು. ಆ ಮಳೆಯಿಂದನೇ ಫ್ರೆಂಡ್ಸ್ ಸರಿಗೆ ವಿಡಿಯೋನೂ ಮಾಡೋಕ್ಕಾಗಿಲ್ಲ. ಮತ್ತು ಸ್ಯಾರಿ ನೋಡೋಣ ಅಂತ ಒಂದು ಅಂಗಡಿಗೆ ಹೋದ್ವಿ. ನೋಡಿರಿ, ಗ್ರೀನ್ ಶರ್ಟ್ ಇದೆಯಲ್ಲ, ಅವ್ರು ಅಂದರು ನಮ್ಮ ಅಂಗಡೀಲಿ ಹೋಲ್ಸೇಲ್ ರೇಟು ಬನ್ನಿ ಅಂತ. ಆ ಥರ ಮಾತ್ರ ನಂಬೇಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಜನ ಕರೀತಾರಲ್ಲಿ ಹೋಲ್ಸೇಲ್ ಅಂತ ಬನ್ನಿ ಅಂತಾರೆ. ನೋಡಿದ್ರೆ ಅದು ಸಖತ್ ಕಾಸ್ಟ್ಲಿ ಇತ್ತು. ಇದು ನೋಡಿರಿ ಗ್ರೀನು ಅದೆಲ್ಲ ಎರಡೂವರೆ ಮೂರು ಇತ್ತು, ಅದು ಅಷ್ಟು ಕೊಡೋ ಅವಶ್ಯಕತೆಯೇ ಇಲ್ಲ. ನಾನು ನೋಡಿದೆ, ನಾನು ಸುಮ್ಮನೆ ತೆಗೆಸಿ ಆ ಬೇಡ ಅದು ಬೇಡ ಇದು ಬೇಡ ಅನ್ನೋ ಬದಲು ಸ್ಟಾರ್ಟಿಂಗಲ್ಲೇ ಬೇಡ ಅಂದ್ಬಿಟ್ಟೆ. ಇಲ್ಲಕ್ಕ ನಂಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ಪಕ್ಕದಲ್ಲಿ ಒಂದು ಬಟ್ಟೆ ಅಂಗಡಿ ಇತ್ತು, ಅಲ್ಲೂ ಹೋದೆ. ಅಲ್ಲೂ ಅಷ್ಟೇ ನನಗೆ ಅಲ್ಲೂ ಯಾಕೋ ಕಂಫರ್ಟಬಲ್ ಅನಿಸಿಲ್ಲ. ಆಮೇಲೆ ಇಬ್ರಿಗೂ ಅನ್ನಿಸ್ತು, ಅಯ್ಯೋ ಇವತ್ತು ಯಾಕೋ ಬಂದಿದ್ದ ಟೈಮೇ ಚೆನ್ನಾಗಿಲ್ವೇನೋ, ಸ್ಯಾರಿನೂ ಸೆಟ್ ಆಗಿಲ್ಲ, ಈ ಕಡೆ ಡ್ರೆಸ್ಸು ಸೆಟ್ಟಾಗಿಲ್ಲ. ಮಲ್ಲೇಶ್ವರಂಗೆ ಹೋದರೆ ಅಲ್ಲೂ ಸೆಟ್ ಆಗಿ ಮತ್ತು ನಮ್ದು ಯಾವಾಗೂ ತೊಗೊತೀನಲ್ವ, ಅದೇ ಅಂಗಡಿ ಕರೆಕ್ಟು ಅಂತ ಅಲ್ಲೇ ಹೋದ್ವಿ. ನೋಡಿರಿ, ಈ ಫೈನಲ್ಲಾಗಿ ಈ ಸೀರೆ ಸೆಲೆಕ್ಷನ್ ಮಾಡಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೆಮಿ ಮೈಸೂರು ಸಿಲ್ಕು ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಎರಡು ಸಾವಿರ ಹೇಳಿದ್ರು, ಲಾಸ್ಟಿಗೆ ಸಾವಿರದ ಐನೂರು ರೂಪಾಯಿ ಕೊಟ್ಟರು. ಆದರೆ ಸಖತ್ತಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ಹೇಳೋಂಗೆ ಇಲ್ಲ. ತುಂಬ ಪರಿಚಯ ಇದ್ದಾರೆ, ತುಂಬ ವರ್ಷದಿಂದ ಇವ್ರ ಹತ್ರನೇ ತೊಗೊಳ್ಳೋದು. ಇರಲಿ, ಹೆಂಗೂ ಹೋಗಿದ್ವಲ್ಲ, ಎಲ್ಲ ಒಂದು ಕಡೆ ಒಂದು ರೌಂಡ್ ಹಾಕ್ಕೊಂಡು. ನಿಜವಾಗ್ಲೂ ಫ್ರೆಂಡ್ಸ್ ಯಾರು ಪರಿಚಯ ಇದ್ದಾರೋ ಅಲ್ಲೋಗಿ ತಗೊಳ್ಳೋದೇ ಬೆಟರ್ ಅನ್ನಿಸ್ತು. ಯಾಕಂದರೆ ಇಲ್ಲಿ ನನಗೆ ಅಟ್ಲೀಸ್ಟ್ ಏನೋ ಡ್ಯಾಮೇಜ್ ಇದ್ದರೆ ನಾನು ಹೋಗಿ ಎಕ್ಸ್ಚೇಂಜ್ ಮಾಡ್ಬೋದು, ಏನೂ ಅನ್ನಲ್ಲ ಅವರು ಪಾಪ, ತುಂಬ ಒಳ್ಳೆಯವರು. ಮತ್ತು ಅವ್ರದ್ದು ಅಂಗಡಿ ಎಲ್ಲ ವಿಡಿಯೋ ಮಾಡ್ತಾಯಿದ್ದೆ, ಅವ್ರದ್ದು ಯೂಟ್ಯೂಬ್ ಇದೆಯಂತೆ, ವಾಟ್ಸಪ್ ಇದೆ, ನಿಮಗೆ ಬೇಕು ಅಂದರೆ ನಾನು ಲಿಂಕ್ ಕೊಡ್ತೀನಿ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿತ್ತು, ಸೆಮಿ ಮೈಸೂರು ಸಿಲ್ಕೆ ತುಂಬ ಹೋಗಿತ್ತು. ಮತ್ತು ಡ್ರೆಸ್ ತೊಗೊಂಡಿರ್ಲಿಲ್ವಲ್ಲ, ಅದಕ್ಕೆ ಬೇರೆ ಇನ್ನೂ ಕಾಸು ಉಳ್ದಿ ಉಳ್ದಿತ್ತಲ್ವ, ಅದನ್ನು ಹೆಂಗೆ ನಾವು ಹಾಳು ಮಾಡಬೇಕು. ಆಮೇಲೆ ಹೆಂಗೆ ಹೋಗ್ತಾ ಮೆಟ್ರೋಗೆ ಹೋಗ್ತಾ ಇದೊಂದು ಎರಡು ಡ್ರೆಸ್ ಕಾಣಿಸ್ತು, ಅಂಗಡಿಗೆ ಹೋಗಿ ನುಗ್ಗಿದ್ವಿ. ತುಂಬ ಚೆನ್ನಾಗಿದೆ ಇದು, ಒಂದು ಸತಿ ವಿಡಿಯೋ ಮಾಡಿ ನೋಡ್ತೀನಿ. ಪ್ಯೂರ್ ಕಾಟನ್ ಫ್ರೆಂಡ್ಸ್, ಸಖತ್ತಾಗಿತ್ತು. ವರಲಕ್ಷ್ಮಿ ಹಬ್ಬ ಹತ್ರ ಬಂದರೆ ರೋಡ್ ಸೈಡ್ ನೋಡೋಕ್ಕಾಗಲ್ಲ, ಆ ರೇಂಜಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆರ್ಟಿಫಿಷಿಯಲ್ ಇದು ಬಾಳೆಹಣ್ಣು ಬರುತ್ತಲ್ವ ಅದು, ಯಪ್ಪ ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್, ಏನು ಸಖತ್ತಾಗಿತ್ತು. ಶ್ರೀಮಂತ ನಾಮಕರಣ ಮಾಡ್ತಾರಲ್ವ ಅದಕ್ಕೆಲ್ಲ. ನಾನು ಹೋದ ವರ್ಷ ಬಾಳೆಹಣ್ಣು ಅದು ಎಲ್ಲ ಐಟಮ್ ಸಿಗುತ್ತೆ ಫ್ರೆಂಡ್ಸ್, ಆರ್ಟಿಫಿಷಿಯಲ್ದು ತಂದು ಮಾಡಿದ್ದೀನಿ ನಾನು, ಅದೊಂದು ವಿಡಿಯೋ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಇದು. ತುಂಬ ಕಾಸ್ಟ್ಲಿ ಇತ್ತು ಫ್ರೆಂಡ್ಸ್, ಸಾವಿರ ಚಿಲ್ಲರೆ ಆ ಥರ ಇತ್ತು. ಮತ್ತು ನನಗೆ ರೆಡ್ ಕಲರ್ದು ಒಂದು ಸ್ಯಾರಿಗೆ ಬೇಕಿತ್ತು. ಬಳೆ ತುಂಬ ಹೇಳಿದ್ರು ರೇಟು, ಆ ಸಾವಿರ ರೂಪಾಯ್ದ ಮೇಲೆ ಹೇಳಿದ್ರು. ಸರಿ, ನಂಗೆ ಯಾಕೋ ಸೆಟ್ಟಾಗಿಲ್ಲ ಅಂದ್ಬಿಟ್ಟು ಮತ್ತೆ ಅಲ್ಲಿಂದ ಮೆಜೆಸ್ಟಿಕ್ಕಿಂದ ಬಿಟ್ವಿ ನಾವು. ಇದು ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ನು. ನಾವು ಅಂದ್ಕೊಂಡೇ ಬಂದ್ವಿ ಭಯಂಕರ ರಶ್ ಇರುತ್ತೆ ಅಂತ. ಆದರೂ ನಂಗೆ ಹಂಗೋ ಹಿಂಗೋ ಪುಣ್ಯಕ್ಕೆ ಫ್ರೆಂಡ್ಸ್ ಸೀಟ್ ಸಿಕ್ತು. ಇದು ಮಲ್ಲೇಶ್ವರಂ ಅಂತ ಹೋಗಿ ಶಾಪಿಂಗ್ ಹೋಗಿ ಚಿಕ್ಕಪೇಟೆಗೆ ಹೋಗಿ ಮುಗಿಸ್ಕೊಂಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.